Shivamogga ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನಲ್ಲಿರುವ ಅಲಸೆ ಗ್ರಾಮದಲ್ಲಿರುವ ಶ್ರೀ ಚಂಡಿಕೇಶ್ವರಿ ಅಮ್ಮನ ದೇವಸ್ಥಾನವು ಬಹಳ ಪುರಾತನ ಮತ್ತು ಪವಿತ್ರವಾದ ಸ್ಥಳವಾಗಿದೆ. ಈ ದೇವಾಲಯದ ಬಗ್ಗೆ ನಿರ್ದಿಷ್ಟವಾಗಿ ಸಂಪೂರ್ಣ ಐತಿಹಾಸಿಕ ದಾಖಲೆಗಳು ಕಡಿಮೆ ಇದ್ದರೂ ಸ್ಥಳೀಯ ನಂಬಿಕೆಗಳು ಮತ್ತು ಪೌರಾಣಿಕ ಹಿನ್ನೆಲೆಯು ಇದರ ಮಹತ್ವವನ್ನು ಸಾರುತ್ತವೆ. ಪೌರಾಣಿಕ ಹಿನ್ನೆಲೆ ಮತ್ತು ದೇವಿಯ ಮಹತ್ವ. ಚಂಡಿದೇವಿ ದುರ್ಗಾದೇವಿ ಸ್ವರೂಪ. ಚಂಡಿಕೇಶ್ವರಿ ಅಮ್ಮನು ದುರ್ಗಾದೇವಿಯ ಒಂದು ಪ್ರಚಂಡ ಸ್ವರೂಪವಾಗಿದ್ದಾಳೆ. ದುರ್ಗಾ ಸಪ್ತಶತಿಯಲ್ಲಿ ಚಂಡಿದೇವಿಯು ಶುಂಭ ನಿಶುಂಭ, ಮಹಿಷಾಸುರ ಮುಂತಾದ ರಾಕ್ಷಸರನ್ನು ಸಂಹರಿಸಿ ಲೋಕಕ್ಕೆ ಶಾಂತಿಯನ್ನು ತಂದಿದ್ದಾಳೆ ಎಂದು ವರ್ಣಿಸಲಾಗಿದೆ. ಅಲಸೆಯ ಚಂಡಿಕೇಶ್ವರಿ ಕೂಡ ಇದೇ ಶಕ್ತಿ ಮತ್ತು ತೇಜಸ್ಸಿನ ಪ್ರತೀಕ ಎಂದು ನಂಬಲಾಗಿದೆ. ಶುಂಭ ನಿಶುಂಭರ ವಧೆ. ಪುರಾತನ ಕಾಲದಲ್ಲಿ ಶುಂಭ ಮತ್ತು ನಿಶುಂಭ ಎಂಬ ರಾಕ್ಷಸರು ಸ್ವರ್ಗದ ರಾಜ ಇಂದ್ರನ ರಾಜ್ಯವನ್ನು ಆಕ್ರಮಿಸಿಕೊಂಡು ದೇವತೆಗಳನ್ನು ಹೊರಹಾಕಿದ್ದರು. ದೇವತೆಗಳ ತೀವ್ರ ಪ್ರಾರ್ಥನೆಯ ನಂತರ ಪಾರ್ವತಿದೇವಿಯಿಂದ ಚಂಡಿಕಾದೇವಿಯು ಹೊರಹೊಮ್ಮಿದಳು ಎಂದು ಕಥೆ ಹೇಳುತ್ತದೆ. ಚಂಡಿಕಾದೇವಿಯು ತನ್ನ ಪ್ರಚಂಡ ಶಕ್ತಿಯಿಂದ ಶುಂಭ ಮತ್ತು ನಿಶುಂಭರನ್ನು ಸಂಹರಿಸಿದ ನಂತರ ನೀಲ್ಪರ್ವತದ ತುದಿಯಲ್ಲಿ ವಿಶ್ರಾಂತಿ ಪಡೆದಳು ಎಂದು ಹೇಳಲಾಗುತ್ತದೆ. ಈ ದಂತಕಥೆಗೆ ಸಾಕ್ಷಿಯಾಗಿ ನಂತರದ ದಿನಗಳಲ್ಲಿ ದೇವಾಲಯಗಳನ್ನು ನಿರ್ಮಿಸಲಾಯಿತು. ಅಲಸೆಯ ಚಂಡಿಕೇಶ್ವರಿ ಅಮ್ಮನ ದೇವಾಲಯವು ಇದೇ ಹಿನ್ನೆಲೆಯಲ್ಲಿ ನಿರ್ಮಾಣವಾಗಿರಬಹುದು ಎಂದು ನಂಬಲಾಗಿದೆ. ದೇವಾಲಯದ ಇತಿಹಾಸ ಮತ್ತು ನಂಬಿಕೆಗಳು. ಪ್ರಾಚೀನತೆ. ಅಲಸೆಯ ಚಂಡಿಕೇಶ್ವರಿ ದೇವಾಲಯವು ಬಹಳ ಪುರಾತನವಾದದ್ದು ಎಂದು ಹೇಳಲಾಗುತ್ತದೆ. ನಿಖರವಾದ ನಿರ್ಮಾಣದ ಕಾಲಮಾನ ಲಭ್ಯವಿಲ್ಲದಿದ್ದರೂ ಶತಮಾನಗಳ ಹಿಂದಿನಿಂದಲೂ ಈ ದೇವಾಲಯವು ಪೂಜ್ಯ ಸ್ಥಾನವನ್ನು ಪಡೆದುಕೊಂಡಿದೆ. ಭಕ್ತರ ಇಷ್ಟಾರ್ಥ ಸಿದ್ಧಿ. ಈ ದೇವಾಲಯವು ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುವ ಶಕ್ತಿಶಾಲಿ ಸ್ಥಳವೆಂದು ಪ್ರಸಿದ್ಧವಾಗಿದೆ. ಹಣಕಾಸಿನ ವ್ಯವಹಾರದಲ್ಲಿ ಮೋಸ ಹೋಗಿರುವವರು, ಸಾಲಬಾಧೆ ಇರುವವರು, ಕುಟುಂಬದಲ್ಲಿ ನೆಮ್ಮದಿ ಇಲ್ಲದವರು ಇಲ್ಲಿಗೆ ಬಂದು ಅಮ್ಮನಿಗೆ ಪ್ರಾರ್ಥನೆ ಸಲ್ಲಿಸಿದರೆ ಅವರ ಕಷ್ಟಗಳು ನಿವಾರಣೆಯಾಗುತ್ತವೆ ಎಂಬ ದೃಢನಂಬಿಕೆ ಇದೆ. ವಿಶೇಷ ಪೂಜೆಗಳು ಮತ್ತು ಹರಕೆಗಳು. ಮಂಗಳವಾರ ಮತ್ತು ಶುಕ್ರವಾರದಂದು ಅಮ್ಮನಿಗೆ ವಿಶೇಷ ಪೂಜೆಗಳು ನಡೆಯುತ್ತವೆ. ಭಕ್ತರು ವಿವಿಧ ಹರಕೆಗಳನ್ನು ಹೊತ್ತುಕೊಂಡು ಇಲ್ಲಿಗೆ ಆಗಮಿಸುತ್ತಾರೆ. ಸ್ಥಳೀಯ ಮಹತ್ವ. ಸುತ್ತಮುತ್ತಲಿನ ಗ್ರಾಮಗಳ ಜನರಿಗೆ ಅಲಸೆಯ ಚಂಡಿಕೇಶ್ವರಿ ಅಮ್ಮನ ದೇವಾಲಯವು ಒಂದು ಪ್ರಮುಖ ಧಾರ್ಮಿಕ ಕೇಂದ್ರವಾಗಿದೆ. ಯಾವುದೇ ಶುಭ ಕಾರ್ಯಕ್ಕೂ ಮುನ್ನ ಅಥವಾ ಕಷ್ಟ ಬಂದಾಗ ಅಮ್ಮನ ದರ್ಶನ ಪಡೆಯುವುದು ಇಲ್ಲಿನ ಸಂಪ್ರದಾಯವಾಗಿದೆ. ತಲುಪುವ ಮಾರ್ಗ. ಅಲಸೆ ಶ್ರೀ ಚಂಡಿಕೇಶ್ವರಿ ದೇವಾಲಯವು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನಲ್ಲಿದೆ. ತೀರ್ಥಹಳ್ಳಿ, ಬೆಜ್ಜವಳ್ಳಿ, ಕನ್ನಂಗಿ, ಕೆರೆಗದ್ದೆ, ಕುಣಿಗದ್ದೆ, ಅಲಸೆ ಮೂಲಕ ತಲುಪಬಹುದು. ಮತ್ತೊಂದು ಮಾರ್ಗವೆಂದರೆ ತೀರ್ಥಹಳ್ಳಿ ಆರಗ ಕೋಣಂದೂರು, ದತ್ತರಾಜಾಪುರ ಸಂತೆ ಹಾಕು ಗಣಿಮಕ್ಕಿ, ಕೆರೆಗದ್ದೆ, ಕುಣಿಗದ್ದೆ, ಅಲಸೆ ಮೂಲಕವೂ ತಲುಪಬಹುದು. ಶಿವಮೊಗ್ಗದಿಂದ ಸುಮಾರು ಐವತ್ತೆಂಟು ಕಿಮಿ ದೂರದಲ್ಲಿದೆ. ಒಟ್ಟಾರೆ ಅಲಸೆಯ ಶ್ರೀ ಚಂಡಿಕೇಶ್ವರಿ ಅಮ್ಮನ ದೇವಾಲಯವು ತನ್ನ ಪೌರಾಣಿಕ ಹಿನ್ನೆಲೆ, ಭಕ್ತರ ನಂಬಿಕೆಗಳು ಮತ್ತು ಸ್ಥಳೀಯ ಮಹತ್ವದಿಂದಾಗಿ ಒಂದು ವಿಶೇಷ ಸ್ಥಾನವನ್ನು ಪಡೆದುಕೊಂಡಿದೆ.